ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Delhiblast investigation ಬೆಚ್ಚಿ ಬೀಳಿಸುವಂಥ ಎಲ್ಲ ಮಾಹಿತಿ ತೆರೆದಿಡ್ತಾ ಇದೆಯಲ್ವಾ? ಹಾಗಾದ್ರೆ ಪಾಕಿಸ್ತಾನದ ವಿರುದ್ಧ ಭಾರತ ಏನ್ ಮಾಡುತ್ತೆ ಅನ್ನೋ ಕುತೂಹಲ ಇದೆ. ಈ ಬ್ಲಾಸ್ಟ್ಗೆ ಪ್ರತೀಕಾರ ಇಲ್ವಾ ಅನ್ನೋ ಪ್ರಶ್ನೆನೂ ಇದೆ. ಇದರ ನಡುವೆ ಒಂದು ಮೆಗಾ ಡೆವಲಪ್ಮೆಂಟ್ ಆಗ್ತಾ ಇದೆ. ಆಸಿಮ್ ಮುನೀರ್ಗೆ ಎಂಥ ಗಿಫ್ಟ್ ಕೊಟ್ಟಿದ್ದಾರೆ ಗೊತ್ತಾ trump? ರಷ್ಯಾ ಜೊತೆಗೆ ತುಂಬಾ ಸೀರಿಯಸ್ ಮಾತುಕತೆಯಲ್ಲಿ ತೊಡಗಿಕೊಂಡಿದೆ ಭಾರತ. ಮೇಜರ್ ಡೆವಲಪ್ಮೆಂಟ್ ಸ್ಪಷ್ಟ ಸುಳಿವು ಸಿಗ್ತಾ ಇದೆ. ಏನ್ ಹಾಗಾದ್ರೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯದಲ್ಲೇ ರಷ್ಯಾದ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಬರೋರಿದ್ದಾರೆ. ಹಲವಾರು ಡೀಲ್ಗಳಾಗೋದಿದೆ. S-400 ಮತ್ತು ಬೇರೆ ಬೇರೆ ಯುದ್ಧ ಸಾಮಗ್ರಿಗಳು ಇನ್ನಿತರ ವಲಯಗಳಲ್ಲೆಲ್ಲ ಡೀಲ್ ಆಗೋದಿದೆ. ರಾ ಮತ್ತು KGB intelligence frame work ಸಂಬಂಧಪಟ್ಟಂತೆ ಕೂಡ ಮಹತ್ವದ ಮಾತುಕತೆ ನಡೀತಾ ಇದೆ. ಯಾಕಂದರೆ ರಷ್ಯಾ ಇಂಟೆಲಿಜೆನ್ಸು ಭಾರತದ ರಾ ಸೇರಿಕೊಂಡು ಇತ್ತೀಚೆಗೆ ಬಹಳ ಬೆಚ್ಚಿ ಬೀಳಿಸುವಂತಹ ಘಟನೆಗಳನ್ನು ತಪ್ಪಿಸಿರೋದು. ಭಾರತ ರಷ್ಯಾ ನಡುವೆ ಮತ್ತಷ್ಟು ಮಗದಷ್ಟು ಡೀಲ್ಗಳಾಗೋದಿವೆ. ಅದು ಒಂದು ಪಾರ್ಟು. ಪುಟಿನ್ ಭಾರತಕ್ಕೆ ಬರೋದು ತುಂಬ ಇಂಪಾರ್ಟೆಂಟ್ ಅಂತಾನೆ ಹೇಳಲಾಗ್ತಿದೆ. ಇದರ ನಡುವೆ ಅರ್ಜೆಂಟ್ ಆಗಿ ಒಂದು ಮೀಟಿಂಗ್ ಆಗಿದೆ. ಅದರಲ್ಲೂ ಪುಟಿನ್ ಪರಮಾಪ್ತ ನಿಕೋಲಾಯ್ modi ಮೀಟ್ ಮಾಡಿರೋದು, ನರೇಂದ್ರ modi ಅವ್ರನ್ನ ನಿಕೋಲಾಯ್ ಭೇಟಿ ಮಾಡಿರೋದು. ಮತ್ತೆ ಇದೇ ಹೊತ್ತಲ್ಲಿ Subrahmanyam Jaishankar Russian president Putin ಭೇಟಿ ಮಾಡಿರೋದು ಮಾಸ್ಕೋದಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಅನಿಸ್ಕೊಳ್ತಾ ಇದೆ. ನಿನ್ನೆ ಏಕಾಏಕಿ ಡೆವಲಪ್ಮೆಂಟ್ ಆಗಿದೆ. ಮತ್ತೆ ಯಾವುದೇ ಬಗೆಯಲ್ಲಿ ಭಾರತ ಮೇಜರ್ ಒಂದು ಸವಾಲು ಅಥವಾ ನಾವೇ ಒಂದು ದೊಡ್ಡ ಸ್ಟೆಪ್ಪನ್ನು ತಗೊಳ್ಳೋದಿಕ್ಕೆ ಇದು ತಯಾರಿ ಅಂತಾನೆ ವಿಶ್ಲೇಷಿಸ್ತಾ ಇದ್ದಾರೆ ಎಕ್ಸ್ಪರ್ಟ್ಸ್. ಯಾಕಂದ್ರೆ ಬಹಳ ಅರ್ಜೆನ್ಸಿಯಲ್ಲಿ ಆದಂತಹ ಮೀಟಿಂಗ್ ಇದು, ತುರ್ತು ಮೀಟಿಂಗ್ ಅಂತ ಹೇಳಲಾಗ್ತಾ ಇದೆ. ಭಾರತ ರಷ್ಯಾದ ಬಲವನ್ನು ಒಗ್ಗೂಡಿಸಿಕೊಳ್ತಾ ಇದೆಯಾ ತುಂಬಾ ಮೇಜರ್ ಡೆವಲಪ್ಮೆಂಟ್ಗೆ ಅನ್ನೋ ಥರ ಈ ಒಂದು ಬೆಳವಣಿಗೆಯನ್ನು ವಿಶ್ಲೇಷಣೆ ಮಾಡಲಾಗ್ತಿದೆ. ಏನಾಗಿದೆ ಹಾಗಾದ್ರೆ? ಸೌದಿ ಅರೇಬಿಯಾಗೆ ಬಿಗ್ ಗಿಫ್ಟ್ ಕೊಟ್ಟಿದ್ದಾರೆ Trump. Saudi Arabia Pakistan military deal ಮಾಡ್ಕೊಂಡಿರೋದು ಗೊತ್ತೇ ಇದೆ. ಯಾವುದೇ ರಾಷ್ಟ್ರದ ಮೇಲೆ ದಾಳಿ ಆದ್ರೂ ಅದು ನಮ್ಮ ಮೇಲೆ ದಾಳಿ ಆದಂಗೆ ಅಂತ ಕನ್ಸಿಡರ್ ಮಾಡೋದು ಅಂತ. ಅಂದ್ರೆ ಪಾಕಿಸ್ತಾನದ ಮೇಲೆ ಯಾವ್ದಾದ್ರೂ ರಾಷ್ಟ್ರ ದಾಳಿ ಮಾಡಿದ್ರೆ saudiarabia ಕೂಡ ಇದು ತನ್ನ ಮೇಲಿನ ದಾಳಿ ಅಂತಾನೆ ಕನ್ಸಿಡರ್ ಮಾಡುತ್ತೆ. ಮತ್ತೆ ಸೌದಿ ಮೇಲೆ ದಾಳಿ ಆದ್ರೆ ಪಾಕ್ ಕೂಡ ಅದೇ ತರ ಕನ್ಸಿಡರ್ ಮಾಡುತ್ತೆ ಅನ್ನೋ ತರದೊಂದು ಮಿಲಿಟರಿ ಡೀಲ್ ಆಗಿದೆ ಇತ್ತೀಚೆಗಷ್ಟೇ, ನೀವು ನೋಡಿರಬಹುದು. ಈ ಹೊತ್ತಲ್ಲಿ ಪಾಕಿಸ್ತಾನಕ್ಕೆ ಏನು ಸ್ಥಾನಮಾನ ಕೊಟ್ಟಿದೆಯಲ್ಲ ಅಮೆರಿಕ, ಅದೇ ರೀತಿಯಲ್ಲಿ saudiarabia ಕೂಡ nonnatoally ಆಗಿ ಮಾಡ್ಕೊಂಡಿದೆ. ಈಗ ಬಿಗ್ ಅನೌನ್ಸ್ಮೆಂಟ್ trump ಕಡೆಯಿಂದ. ಪಾಕಿಸ್ತಾನ ಮತ್ತು ಸೌದಿಗೆ ಬಹಳ ದೊಡ್ಡ ಬಲವನ್ನ ಕೊಡೋದಕ್ಕೆ ನಿಂತಿದ್ದಾರೆ. ಮತ್ತೆ ಡಿಫೆನ್ಸ್ ಅಗ್ರಿಮೆಂಟ್ saudiarabia ಜೊತೆಗೆ US ಮಾಡ್ಕೊಳ್ತಾ ಇರೋದು.
ಪಾಕಿಸ್ತಾನದ ಆಸಿಮ್ ಮುನೀರ್ಗೆ ಏನೇನು ಬಲ ಕೊಡಬೇಕಲ್ಲ, ಭಾರತದ ಮೇಲೆ ದಾಳಿ ಮಾಡಿದ್ರೆ ಪಾಕಿಸ್ತಾನದ ಮಿಲಿಟರಿಯನ್ನ ಎಲ್ಲೆಲ್ಲಿಂದ ಸ್ಟ್ರಾಂಗ್ ಮಾಡಬೇಕಲ್ಲ, ಅದೆಲ್ಲ ಮಾಡ್ತಿದೆ. ಡಿಫೆನ್ಸ್ ಡೀಲ್ ಇದು, ಡಿಫೆನ್ಸ್ ಅಗ್ರಿಮೆಂಟ್. ಪಾಕಿಸ್ತಾನ, saudiarabia ಮತ್ತು ಅಮೆರಿಕ ಸೇರ್ಕೊಂಡು ಬಹಳ ದೊಡ್ಡ ಪಾರ್ಟ್ನರ್ಶಿಪ್ ಒಂದಕ್ಕೆ ಎಂಟ್ರಿ ಕೊಟ್ಟಿರೋದು ಈಗ.
So that's why tonight I'm pleased to announce that we are taking our military cooperation to even greater heights by formally designating Saudi Arabia as a major non-NATO ally, which is something that is very important to them. And I'm just telling you now for the first time because I wanted to keep a little secret for tonight. I just heard him say, oh, that's nice. That's another point you won today. And signing a historic strategic defense agreement, which we just signed a little while ago. So congratulations, it's Saudi Arabia.
ತುಂಬಾ ಇಂಪಾರ್ಟೆಂಟ್ ಆಗ್ತಿದೆ. ಆಸಿಮ್ ಮುನೀರ್ಗೆ ಬಿಗ್ ಗಿಫ್ಟ್ ಅನ್ನು ಕೊಡ್ತಿದ್ದಾರೆ. ಪಾಕಿಸ್ತಾನ ಭಾರತದ ಮೇಲೆ ಮುಗಿ ಬೀಳಬೇಕು ಅಂತ ಅಮೆರಿಕನೇ ತಯಾರಿ ಮಾಡ್ತಾ ಇರೋ ತರ ಕಾಣಿಸ್ತಿದೆ. ಒಂದ್ ಕಡೆ ನೋಡಿದ್ವಿ ನಾವು, modi ಅಮೆರಿಕದ ಟ್ಯಾರಿಫ್ಗೆ ಯಾವ ರೀತಿ ಶಾಕ್ ಕೊಟ್ಟರು, ಕಡೆಗೆ ಅವರೇ ಹಲವಾರು 250ಕ್ಕೂ ಹೆಚ್ಚು ಪ್ರಾಡಕ್ಟ್ಸ್ ಮೇಲೆ ಝೀರೋ ಮಾಡಿದ್ರು ಟ್ಯಾರಿಫನ್ನು. ಯಾಕಂದ್ರೆ ಅಮೆರಿಕದಲ್ಲಿ ಅಲ್ಲೋಲ ಕಲ್ಲೋಲ ಬೆಲೆ ಏರಿಕೆ ಎಫೆಕ್ಟು, ಜನನೇ ತಿರುಗಿಬಿದ್ರು, ಅಲ್ಲಿ ಎಲೆಕ್ಷನ್ಗಳನ್ನು ಸೋಲಬೇಕಾಯ್ತು trump. ಹಾಗಾಗಿ ಅನಿವಾರ್ಯವಾಗಿ ಅಲ್ಲಿ ಮಂಡಿಯೂರಿದ್ರು. ಟ್ರೇಡ್ ಡೀಲ್ ಕೂಡ ನಮಗೆಲ್ಲ ಪೂರಕವಾಗಿ ಆಗ್ತಾ ಇದೆ. ಇದ್ರ ನಡುವೆ ಈಗ ಭಾರತದ ಹೊಡೆತ ತಡೆದುಕೊಳ್ಳೋದಿಕ್ಕಾಗದೆ ಮುಜುಗರಕ್ಕೀಡಾಗಿರುವ trump ಅಡ್ಡದಾರಿ ಹಿಡ್ದೇ ಬಿಟ್ರು ಅಂತ ಅನಿಸ್ತಾ ಇದೆ. ಸೌದಿ ಪಾಕ್ಗೆ ಸ್ಪೆಷಲ್ ಪವರ್ ಅನ್ನ ಕೊಡ್ತಾ ಇದ್ದಾರೆ, ದೊಡ್ಡ ಬಲವನ್ನ ಕೊಡ್ತಿದ್ದಾರೆ, ಡಿಫೆನ್ಸ್ ಡೀಲ್ ಅನ್ನು ಮಾಡ್ಕೊಂಡಿದ್ದಾರೆ. ಸೊ ಭಾರತ ಬಹಳ ದೊಡ್ಡ ಬೆಳವಣಿಗೆಗೆ ತಯಾರಿ ಮಾಡಿಕೊಳ್ಬೇಕಾಗಿದೆ, ಮಾಡಿಕೊಂಡಿದೆ ಕೂಡ. ಅದನ್ನ ಉಪೇಂದ್ರ ದ್ವಿವೇದಿ ಅವರು ಕೂಡ ಹೇಳ್ತಿದ್ದಾರೆ. 88 ಗಂಟೆಗಳ ಕಾಲ ಟ್ರೇಲರ್ಗೆ ಪಾಕಿಸ್ತಾನ ಪಾಪ ಧ್ವಂಸವಾಯಿತು, ಈಗ ಅಸಲಿ ಪಿಕ್ಚರ್ ಶುರು ಆಗುತ್ತೆ ಅನ್ನೋ ರೀತಿಯಲ್ಲಿ army chief general Upendra Dwivedi ಅವರು ಹೇಳ್ತಿರೋದು, 4 ಡೇ ಮಿಲಿಟರಿ ಅಟ್ಯಾಕ್ಗೆ, ಅಂದ್ರೆ ಆ ಒಂದು ಕಾರ್ಯಾಚರಣೆಗೆ ಪಾಕಿಸ್ತಾನ ಪಾಪ ಏನಾಯ್ತು ಅನ್ನೋದನ್ನ ನೋಡಿದ್ದೀವಿ, ಈಗ ಶುರುವಾಗತ್ತೆ ಅನ್ನುವಂತಹ ಸಂದೇಶವನ್ನ, ಅಂದ್ರೆ ದೊಡ್ಡದಿದೆ ಈಗ ಪಿಕ್ಚರ್ ಈಗ ಶುರುವಾಗತ್ತೆ ಅನ್ನೋ ಸಂದೇಶವನ್ನ ಕೂಡ ನಮ್ಮ ಮಿಲಿಟರಿ ಚೀಫ್ ಕೊಟ್ಟಿರೋದು ಈ ಹೊತ್ತಲ್ಲಿ ತುಂಬಾನೇ ದೊಡ್ಡ ಬೆಳವಣಿಗೆ ಅಂತ ಅನಿಸ್ತಿದೆ. ಒಂದ್ ಕಡೆ ಡೆಲ್ಲಿ ಬಾಂಬ್ ಬ್ಲಾಸ್ಟ್, bangladeshದ ಡೈರೆಕ್ಟ್ ಲಿಂಕ್ ಸಿಗ್ತಾ ಇದೆ, ಡೈರೆಕ್ಟ್ ಲಿಂಕ್. ಯಾಕಂದ್ರೆ ಅಲ್ಲಿ ನೋಡಿ ಎಷ್ಟು explosive 10th November Delhi blast, Bangladeshi ABT member supply ಮಾಡಿರೋದು ಅದನ್ನು ಅನ್ನೋದು ಗೊತ್ತಾಗ್ತಿದೆ. ಇನ್ವೆಸ್ಟಿಗೇಷನ್ನು ಈಗ ಇಂಡಿಯಾ ಬಾಂಗ್ಲಾ ಬಾರ್ಡರ್ ಡಿಸ್ಟ್ರಿಕ್ಟ್ಸನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಾ ಇದ್ದು, ಬಹಳಷ್ಟು ಶಾಕಿಂಗ್ ಡೀಟೇಲ್ಸ್. ಅಲ್ಲಿ ಯಾವ ರೀತಿ ಪ್ಲಾನ್ ಆಗ್ತಿದೆ ಬಾಂಗ್ಲಾದ ಒಳಗಡೆ, ಪಾಕಿಸ್ತಾನ ಬಾಂಗ್ಲಾ ಸೇರ್ಕೊಂಡು ಹೇಗೆ ಭಾರತ ಮುಗಿಸ್ಬೇಕು ಅಂತ ಕಾರ್ಯಾಚರಣೆಗೆ ಇಳಿದಿರೋದು ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದೆ ಈ ಒಂದು ಬೆಳವಣಿಗೆ. ಈಗ ನೋಡಿ, 3500 ಕಾಶ್ಮೀರಿ ಮುಸ್ಲಿಂ ಸ್ಟೂಡೆಂಟ್ಸು ಈಗ MBBS ಮಾಡ್ತಿದಾರಂತೆ ಬಾಂಗ್ಲಾದಲ್ಲಿ. ಪಾಕಿಸ್ತಾನದಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, 700 ಜನ ಕಾಶ್ಮೀರಿ ಮುಸ್ಲಿಂ ಸ್ಟೂಡೆಂಟ್ಸು ಅಲ್ಲಿ MBBS ಪಾಕಿಸ್ತಾನದಲ್ಲಿ ಮಾಡ್ತಿದ್ದಾರೆ. ಇದು MBBS ಅಥವಾ ಇನ್ನೇನೋ ಅಲ್ಲಿ ಹೋಗಿ ಕಲ್ತ್ಕೊಂಡು ಬರ್ತಿರೋದು ಅನ್ನೋದ್ರ ಸ್ಪಷ್ಟ ಸುಳಿವು ಅಂತಾನೆ ಚರ್ಚೆ ಆಗ್ತಿರೋದು. ಏನ್ ಮಾಡ್ತಿದ್ದಾರೆ ಇವ್ರ ಸ್ಟೂಡೆಂಟ್ಸು, ಯಾಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿಗೆ MBBS ಮಾಡಕ್ ಹೋಗ್ತಿದ್ದಾರೆ, ಏನ್ ನಡೀತಿದೆ ಅನ್ನುವಂಥ ಒಂದು ಚರ್ಚೆ ಕೂಡ ಜೋರಾಗಿದೆ. ಸೊ ಭಾರತದವರನ್ನೇ ಬಳಸಿಕೊಂಡು ಬಾಂಗ್ಲಾ ಪಾಕಿಸ್ತಾನ ಏನ್ ಮಾಡ್ತಾ ಇದೆ ಅನ್ನೋದ್ರ ಸ್ಪಷ್ಟ ಚಿತ್ರಣವೂ ಕೂಡ ಈಗ ಸಿಕ್ಕಿದೆ. ಹಾಗಾಗಿ ಮೂರು ಮೂರು ಕಡೆಯಿಂದ ಭಾರತದ ವಿರುದ್ಧ ಮುಗಿಬೀಳುವಂತಹ ಪ್ಲಾನ್ ರೆಡಿ ಆಗ್ತಿದ್ದು, ಭಾರತ ರಷ್ಯಾ ಜೊತೆಗೆ ಈ ಹೊತ್ತಲ್ಲಿ ಮಹತ್ವದ ಮಾತುಕತೆ ನಡೆಸ್ತಾ ಇದೆ. ಯಾವುದೇ ಸಮಯದಲ್ಲಿ ದೊಡ್ಡ ಬೆಳವಣಿಗೆಯ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದ್ರು ಅಚ್ಚರಿ ಇಲ್ಲ. ಜೈಶಂಕರ್ ಅವ್ರು ಏನ್ ಹೇಳಿದ್ದಾರೆ ನೋಡಿ, ಭಾರತಕ್ಕೆ ಟೆರರಿಸಂ ವಿರುದ್ಧ ಯಾವುದೇ ಸ್ಟೆಪ್ ತಗೊಳ್ಳುವಂಥ ಅಧಿಕಾರ ಇದೆ, ಝೀರೋ ಟಾಲರೆನ್ಸ್ ಫಾರ್ ಟೆರರಿಸಂ ಅನ್ನುವಂಥ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿರೋದು. ರಷ್ಯಾದಲ್ಲಿ ಒಂದು ಸಮಿಟಲ್ಲಿ ಆ ಮೆಸೇಜನ್ನು ಕೊಟ್ಟಿದ್ದಾರೆ. ಸೊ ಭಾರತ ದೊಡ್ಡ ಸವಾಲನ್ನ ನೋಡುತ್ತೆ ಮತ್ತು ಆ ಸವಾಲಿಗೆ ನಾವು ರೆಡಿ ಆಗಿದ್ದೀವಿ. delhiblast ಬಳಿಕ ದೊಡ್ಡ ಸಂದೇಶವನ್ನು modi ಕೊಟ್ಟಿದ್ದಾರೆ. ಇದನ್ನು ಸುಮ್ಮನೆ ಬಿಡಲ್ಲ, ಬೇರು ಸಮೇತ ಕೇಳ್ತೀವಿ, ಬರೀ ಮಾಡಿದವ್ರನ್ನಲ್ಲ, ಮೇಲ್ಗಡೆ ಇರೋರ್ನಲ್ಲ, ಬೇರು ಸಮೇತ ಕೀಳ್ತೀವಿ ಅನ್ನುವಂಥ ಎಚ್ಚರಿಕೆ ಒಂದಲ್ಲ ಎರಡು ಸಲ ಕೊಟ್ಟಿದ್ದಾರೆ. ಈಗ ಅಮೆರಿಕ ಅದ್ರ ಮೇಲೆ ತಾನೇ ಅಲ್ಲಿಂದ ಇಲ್ಲಿಂದ ಕೆಣಕಿಸಿದ್ರೆ ಭಾರತವನ್ನ, ಭಾರತ ಸುಮ್ಮನೆ ಮೆಸೇಜ್ ಮೇಲೆ ಮೆಸೇಜ್ ಕೊಟ್ಕೊಂಡು ಎಚ್ಚರಿಕೆ ಕೊಟ್ಕೊಂಡು ಕೂತ್ರೆ modi ವೀಕ್ ಅಂತ ಆಗ್ಬಿಡ್ತಾರೆ. ಸೊ ಅವರೇ ದಂಡೆತ್ತಿ ಬರಬೇಕು, ಆ ರೀತಿ ಕೆಣಕುವಂತಹ ಪ್ರಯತ್ನ ಆಗ್ತಾ ಇದೆ. ಸೊ ಭಾರತದಿಂದ ಸಮರಾಭ್ಯಾಸ ಈಗ ಶುರುವಾಗಿರೋದು, ಏನ್ ಬೇಕಾದ್ರೂ ಆಗಬಹುದು ಅಂತ. ಅಲ್ಲಿ ನೋಡಿ, ಬಲೂಚಿ ಬ್ರದರ್ಸ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಜಾಫರ್ ಎಕ್ಸ್ಪ್ರೆಸ್ ಅಲ್ಲಿ ಪಾಕಿಸ್ತಾನ ಮಿಲಿಟರಿಯನ್ನ ಭಾರತದ ಗಡಿಗೆ ಕಳಿಸ್ಕೊಡ್ತಾ ಇತ್ತು. ಆ ಜಾಫರ್ ಎಕ್ಸ್ಪ್ರೆಸ್ ಮೇಲೆ ಮೆಗಾ ಅಟ್ಯಾಕ್ ಮಾಡಿ 20ಕ್ಕೂ ಅಧಿಕ ಮೇನ್ ರೋಲ್ ಪ್ಲೇ ಮಾಡ್ತಿರುವಂಥ ಆಫೀಸರ್ ಸೇರಿದಂತೆ ಸೈನಿಕರನ್ನ, ಪಾಕಿಸ್ತಾನದ ಸೈನಿಕರನ್ನ ನಮ್ಮ ಬಲೂಚಿ ಬ್ರದರ್ಸ್ ಫಿನಿಶ್ ಮಾಡಿದ್ದಾರೆ ಅನ್ನೋದು ಬರ್ತಿರುವಂಥ ಸುದ್ದಿ. ಸೊ ಪಾಕಿಸ್ತಾನ ಬಾರ್ಡರ್ ಅಲ್ಲಿ ತನ್ನ ಸೇನೆಯನ್ನ ರೆಡಿ ಮಾಡ್ಕೊಳ್ತಾ ಇದೆ, ಭರ್ಜರಿ ತಯಾರಿಯನ್ನ ಮಾಡ್ಕೊಳ್ತಿದೆ. ಇದರ ನಡುವೆ ಭಾರತ ಕೂಡ ಸೀಕ್ರೆಟ್ ಕಾರ್ಯಾಚರಣೆ ಈಗ ಶುರು ಮಾಡಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.